ಏನ್ ಹೇಳಕತ್ತೀವ? ಕರೆನ ಸುಳ್ಳ? ಡಾಕ್ಟರ್ ಮತ್ತ ಸ್ವಚ್ಛ ಹೇಳ್ ಕಳ್ಸಿದ್ದ ಆಗದಲ್ಲ ನಿನಗ ಮಕ್ಕಳಂತಂದ?
ಅತ್ತಿಯರ, ಡಾಕ್ಟ್ರಿನ್ ದೇವ್ರನ್ನಂತ ಅವತ್ತ ಹೇಳಿನ್ರಿ ನಾನು. ದೇವ್ರಪ್ಪ ಹೌದ, ಡಾಕ್ಟ್ರಿಗೆಲ್ಲ ಗೊತ್ತಿರತ್ತ ಹೇಳಾನ, ನಾವು ಕೇಳಿವಿ ಅನ್ನಕ್ಕ. ಡಾಕ್ಟರ್ ನಮ್ಮಂಗ ನಿಮ್ಮಂಗ ಮನುಷ್ಯರಿ, ಏನ್ ಮಾಡ್ತೀರಿ? ನನಗೂ ಏನ್ ಗದ ಖಾತ್ರಿ ಇದ್ದಿದ್ದಿಲ್ಲ ಹಿಂಗ್ ಹೇಳಾರಲ್ಲ ಅಂತ ನಾನು ಬ್ಯಾಸರದಾಗ ಇದ್ದೆ. ಇವತ್ತ ರೀ, ಇವತ್ತ ನಾವ್ ಹಂಗ ಬಂದಿದ್ವಿ. ನನಗೆ ಯಾಕ ಮನ್ನಿಯಿಂದನ ಒಂಥರ ಆಕತ್ತಿತ್ತು, ಆದ್ರೂ ಹೋಗಿ ದವಾಖಾನಿ ತೋರ್ಸಕ್ ಆಗಿದ್ದಿಲ್ಲ. ಇವತ್ ಹೋಗಿ ತೋರ್ಸೇ ಬಿಡೋಣ ಅಂತಾನ ಹೋದ್ವಿ, ಡಾಕ್ಟರ್ ಕನ್ಫರ್ಮ್ ಮಾಡಿದಾರೆ.
ಹ್ಮ್ ಚಲೋ ಆತ್ ಬಿಡವ. ಈ ಸರಿಯರ ಚಂದಗ ಕಾಯ್ಕೆ ನೋಡು. ಅದ್ರಾಗ ಇಬ್ರ ಗಂಡ ಅಂತ ಇರ್ತೀರಿ, ಮತ್ತೇನ್ರ ಹೆಚ್ಚು ಕಮ್ಮಿ ಆದಿತ್ತು ಇಲ್ಲೇ ಬಂದ್ ಇರ್ತೀಯನ್ ನೋಡು ಸುಮ್ಮನ. ಮತ್ತ ನಾವಿಲ್ಲೇ ಆದ್ರ ಎಲ್ಲಾರು ನೋಡ್ಕೋತೀವಿ.
ಯವ್ವ, ಆಕಿನೊಂಚೂರು ಕುಂದ್ರಂತಂತ ಹೇಳುವೆ. ಪಾಪ ಬಸರದಿನ ಅಂತ ಅವಾಗಿದ್ದ ಹೇಳ್ತಾಳ, ನಿಂದ್ರಶೆ ಮಾತಾಡ್ತೀಯಲ್ವೇ?
ಅಯ್ಯ ಆತ್ ಬಿಡೆಯಪ್ಪ, ಕುಂದ್ರಸ್ತೀನಿ. ನೀನೇನು ಆ ಕುಂದ್ರಯ್ಯವ ಕುಂದ್ರ. ಏನು ಬ್ಯಾರ್ಯಾರ ಮನೆಗೆ ಬೀಗ್ರ ಮನೆಗೆ ಏನ್ರ ಬಂದಾಳ? ಆಕಿ ಮನೆಗೆ ಯಾಕೆ ಬಂದಾಳ? ನಾ ಕುಂದ್ರ ಅಂತ ಹೇಳಿದ್ರ ಕುಂದಿರ್ತಾಳ. ನೀನ್ ಹೇಳ್ತಿ ಹಂಗೇನಿಲ್ಲ, ಹೌದಿಲ್ಲ?
ಚಲೋ ಆತ್ ಬಿಡವ್ವ ಗೀತಾ, ಅಂತೂ ಇಂತೂ ನಿನಗೂ ಒಂದ್ ಮಗು ಆಗಂಗ ಆತಲ್ಲ.
ನನ್ನ ಮಕ್ಕಳಾಗಲ್ಲ ಅಂತ ಯಾರು ಹೇಳಿದ್ರಿ? ಅವ ಯಾರ ಡಾಕ್ಟರ್ ಹೇಳಾನ ಅಂದ್ ಮಾತ್ರಕ್ಕ ದೇವ್ರಂತ್ರು ಅಲ್ಲಲ್ರಿ. ಒಂದ್ಸರಿ ಅಂತರೂ ಏಳೆಂಟು ತಿಂಗಳವರೆಗೂ ಹೊಟ್ಟೆಗೆ ಇದ್ದಿದ್ ಮಗು ಕಳ್ಕೊಂಡಿನಂದ್ರ ಈ ಸರಿನೂ ನಾನೇನ್ ಆತರ ಕಳ್ಕೊಳ್ಳಲ್ ತಗೋರಿ. ಅಪ್ಪ ಅತ್ತಿಯರ, ಬಹಳ ಸುಸ್ತಾತ್ರಿ ಕರೆನ. ಒಂದಿಷ್ಟು ನೀರ್ ತಮ್ಮ ಅಂತೀರೇನ್ರಿ ಸಂಗೀತಕ್ಕಗ?
ನೀರ್ ಯಾಕಯ್ಯವ, ಪಾನ್ಕನ ಮಾಡಂತೀನಿ ತಡಿ. ಸಂಗೀತಾ, ಸಂಗೀತಾ,
ಯಾಕ್ ಬಂದ್ಲ ನನ್ ಜೀವ ತಿನ್ನಕ? ಹೆಂಗ ಇಲ್ಲ ಬಿಡು ದರಿದ್ರ ಅಂತಂದು ಇಲ್ಲಿ ಬಂದದೀನಿ. ಈಕಿಂದ ಅರ್ಧ ನೆಮ್ಮದಿ ಹಾಳಾಗ್ಬೇಕು. ಏನ್ ಇಲ್ಲೇ ಪರ್ಮನೆಂಟ್ ಆಗಿ ಜಾಂಡ ಊರಕ್ ಬಂದಾಳ, ಏನು ಬಂದ್ ಹೋಗಕ್ ಬಂದಾಳ? ಹಾ, ಖುಷಿ ವಿಚಾರ ಐತಂತಂದು ಅಷ್ಟ್ ಹಲ್ ಕಿಸ್ಕೊಂತ ಹೇಳಕತ್ತಾಳ. ಮತ್ತೇನ್ ಇಲ್ಲೇ ಬಂದಿರ್ತಾಳ, ಮತ್ ನಪ್ ಮತ್ತೆ ಬೇಕು ಹೇಳ್ತಾಳಲ್ಲ ಇಲ್ಲೇ ಇದ್ ಬಿಡವ್ವ ಅಂತಂದ್ ಏನ್ ಇದ್ದ ಬಿಡ್ತಾಳ. ಆ ರೀ ಅತ್ತಿಯರ, ಬಂದಿನ್ರಿ. ಅತ್ತಿಯರ, ಏನ್ ಸಂಗೀತಕ್ಕ ಆರಾಮ? ಯಾವಾಗ ಬಂದ್ರಿ? ಕೊಪ್ಪಳದಾಗೇನ ಅಂಗಡಿ ಮಾಡಿರಿ ಅಂತ ಹೇಳಿದ್ರ? ಏನ್ ಕೇಳ್ಬೇಕು ಅದನ್ನ ನೇರ್ ನೇರವಾಗೆ ಕೇಳು, ಈ ಎಲ್ಲ ಕೊಂಕ್ ಮಾತೆಲ್ಲ ಬೇಕಾಗಿಲ್ಲ.
ಅಯ್ಯಯ್ಯೋ, ಯಾಕ್ರಿ ಅತ್ತಿಗೆಮ್ಮ ಅಷ್ಟಕ್ಕೊಂದು ಉರ್ಕೋತೀರಿ? ಏನ್ ಕೇಳ್ಬಾರ್ದು ಕೇಳಿದ್ಲು? ಆರಾಮದಿರೇನ್ರಿ ಅಂತ ಕೇಳಿದ್ಲು. ಆಕಿ ಸಣ್ಣಾಕೆಯಾಗಿ ನಿಮಗ್ ದೊಡ್ಡಕ್ಕೆ ಆಗಿ ನಿಮಗ್ ದೊಡ್ಡಕ್ಕೆ ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡ್ಸಕತ್ತಾಳ. ನೀವೇನ್ರಿ ದಾರಿ ಹಿಡಿದು ಮಾತಾಡ್ರಿ ಅತ್ತಿಗೆಮ್ಮ.
ಏನ ಇಬ್ರು ಗಂಡ ಹೆಂಡತಿ ಬೇಕಂತನ ಹಂಗಿಸ್ಬೇಕಂತನ ಬಂದಂಗೈತಿ? ಯಾರು ಹೇಳಿದ್ರ? ಏನ್ ಅತ್ತಿಯರ್ ಫೋನ್ ಮಾಡಿ ಹೇಳಿದ್ರ, ಮಾವರ್ ಫೋನ್ ಮಾಡಿ ಹೇಳಿದ್ರ? ಅಕ್ಕ ಅಕ್ಕ ಜೋರ್ ಕಿರ್ಚಾಡ್ಬೇಡ, ನಿನ್ನ ಆರೋಗ್ಯಕ್ಕೂ ಒಳ್ಳೇದಲ್ಲ, ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ. ನಮ್ಗೆ ಅಷ್ಟು ಕಿವಿ ಕೇಳ್ತಾವು. ಅಷ್ಟಕ್ಕೂ ಅತ್ತೆಯರು ಮಾವರು ಫೋನ್ ಮಾಡಿ ಹೇಳ್ಯಾರ ಅಂತ ನಾನೇನಾರ ಹೇಳಿದ್ನಾ? ಏನು ನನ್ನ ಗಂಡ ಹೇಳಿದ್ನಾ? ಯಾರು ಹೇಳಿದ್ರು? ಯಾಕೆ ನೀವ ಏನೇ ಅನ್ಕೊಳಕತ್ತೀರಿ? ನೋಡ್ರಿ, ಸಜ್ಜಕ್ ನಾವ್ ಬಂದ್ವಿ, ನಾನು ನನ್ನ ವಿಷಯ ಹೇಳಕ್ ಬಂದಿನಿ, ನನ್ ಖುಷಿ ವಿಚಾರ ಐತಿ. ನನಗೆ ಹೇಳಿದ್ರಲ್ಲ ಅತ್ತಿಯರು, ಅದಕ್ ತಾಳಕ್ ತಕ್ಕಂಗ ನೀನು ಸ ಅಂತಿದ್ದಿ. ಏನು ಏನ್ ಕೆಟ್ಟದ್ ಹೇಳ್ತಾರ ಬಿಡು ರಮೇಶ ಅಂತ ನೀನು ತಿಳ್ ತುಂಬಕೋದಿ. ಈಗ ನನ್ನ ಮಕ್ಕಳಾಗಲ್ಲ ಅಂತ ನೀನು ಅತ್ತಿಯರು ಹೆಂಗ್ ಡಿಸೈಡ್ ಮಾಡ್ಬಿಟ್ರಿ? ನೀವೇನಿಬ್ರು ದೇವ್ರಿಗದ? ಆ ನಾನೇನ್ ದೇವ್ರಲ್ಲವ, ನಾನೇನ್ ದೇವ್ರು ಅಲ್ಲ, ನೀನು ಹಂಗ ದೇವ್ರೇನಲ್ಲಲ್ಲ. ನೀ ಈಗ ಮ್ಯಾಗದಿ ಅಂದ್ ಮಾತ್ರಕ್ಕ ಈಗೆಲ್ಲ ನಿಮ್ಗೆ ವಾಪಸ್ ಕೆಲಸ ಬಂತಂತಂದ್ರ ನೀನು ಹಿಂದದ ಯಾವ್ದು ಮರಿಬಾರ್ದವ ಗೀತಾ? ಅಯ್ಯೋ ಸಂಗೀತಕ್ಕ, ನಾನ್ ಯಾವ್ದು ಮರ್ಯಾದಿಲ್ರಿ. ನನಗ್ ನಮ್ಮ ಮನ್ಯಾಗಂತ ಸಂಸ್ಕಾರನೂ ಕಲ್ಸಿಲ್ಲ. ನಮ್ಮ ಮನೆಗೆ ಹೆಂಗ್ ಗೊತ್ತನ್ರಿ, ಸಣ್ಣರ್ಗ್ ಹೆಂಗ ಮಾತಾಡ್ಬೇಕು, ದೊಡ್ಡ ಹೆಂಗ್ ಮಾತಾಡ್ಬೇಕು, ಯಾರ್ ಜೊತೆಗೆ ಹೆಂಗ್ ನಡ್ಕೋಬೇಕು, ನಯ ನಾಜುಕು ಎಲ್ಲ ಕಲ್ಸ್ಯಾರ್ರಿ. ಆಮೇಲೆ ಬೇರೆಯವ್ರ ಪರ್ಸನಲ್ ವಿಷಯದಾಗ ಮೂಗ್ ತೋರಿಸಿ ಹೆಂಗ್ ಬೇಕ್ ಹಂಗ್ ಮಾತಾಡ್ದ್ ಕಲ್ಸಿಲ್ರಿ ನಂಗ.
ಯವ್ವ ಸಂಗೀತ, ಹೋಲ್ ಬಿಡು, ಯಾಕಿರ್ವಲ್ದಕ್ಕ, ಹೋಗಿ ಒಂದಿಟ್ ಚಾ ಮಾಡು. ಆ, ಮತ್ತ ಬಾಪ್ ನೆಗಡಿ ಗಿಡ ಆಗಿತ್ತ ಸಂಜೆ ಮುಂದ ಪಾನಕ ಮಾಡನ್ಬೇಕಂದೆ. ಸಂಜೆ ಎಲ್ಲ ಹೆಂಗು ನಾವು ಯಾರು ಚಾ ಕುಡ್ದಿಲ್ಲ, ಮಾಡಿ ಹೋಗು.
ಬ್ಯಾಡ್ ಬಿಡ್ರಿ ಅತ್ತಿಯರ, ನಾವು ಕುಡ್ಕೊಂಡ ಬಂದೀವ್ರಿ ಚಾನ. ಆಮೇಲೆ ಮತ್ತ ಚಾ ಪುಡಿ ಸಕ್ರಿ ಹಾಲು ನಂದು ಅಂತಂದ್ರ ಮತ್ತ ಅದು ಕಷ್ಟ. ಎಲ್ಲ ಬ್ಯಾರ್ ಬೇರೆ ಆಗಿತ್ತಲ್ಲ, ನನ್ನ ಅಡಿಗ್ ನನಗ ಅವ್ರ ಅಡಿಗ್ ಅವ್ರಿಗ ಅಂತಂದ. ಅಷ್ಟೆಲ್ಲ ಅಂದ್ಮ್ಯಾಗು ನಾನು ನಾನರ ಯಾಕ್ರಿ ಅತ್ತಿಯರ ಚಾ ಕುಡಿಲಿ, ಬ್ಯಾಡ್ ಬಿಡ್ರಿ. ಹ್ಮ್ ಮನಿಗೆ ಅತಿಥಿಗಳು ಬಂದ್ರ ನಮ್ ಮನ್ಯಾಗ ಕೊಡ್ತೀವಿ, ಅದ್ರಾಗೇನ್ ಲೆಕ್ಕ ಹಾಕುದಿಲ್ಲ. ನಾವೇನ್ ಅತಿಥಿಗಳು ಅಲ್ಲ ಬಿಡು ಸಂಗೀತಕ್ಕ, ನೀ ಲೆಕ್ಕ ಹಾಕ್ಬೇಕಾಗಿದ್ದ. ನಾನ್ ಯಾವತ್ತಿದ್ರು ನಿನಗ ನೆಗೆ ನೀನ, ನಾನೇ ನಿನ್ ಸ್ವಂತ ತಂಗಿ ಅಂತ ಹೇಳಿಲ್ ಬಿಡು. ನಾನು ಏನ್ ನಿನ್ನ ಸ್ವಂತಕ್ಕ ಅನ್ಕೊಂಡಿಲ್ಲಲ್ಲ, ಅನ್ಕೊಳ್ಳೋದು ಇಲ್ಲ.
ಯವ್ವ ಬಿಡ್ರವ, ಈಗೇನು ಹಿಂಗ ಜಗಳ ಮಾಡ್ಕೊಂಡ್ ಕುಂದಿರ್ತೀರೇನ? ನೋಡವ್ವ ಸಂಗೀತ, ಈಗ ಮನಿಗ್ ಬಂದಾರ ಅಪರೂಪಕ್ಕ, ಈಗ ಜಗಳ ಮಾಡೋದ್ ಬಿಡು, ಚಂದಾಗ ಹೋಗಿ ಚಾಪ ಮಾಡು. ಆಮೇಲೆ ರಾತ್ರಿ ಅಡ್ಗಿನ ಮಾಡು, ಇವತ್ತೊಂದಿನ ಇದ್ದು ಹೊಕ್ಕಾರ.
ಯವ್ವ ಯವ್ವ, ನಾ ಇರುದಿಲ್ ಬೇ ಇವತ್ತು, ನಾವ್ ಏಟತ್ತಿದ್ರು ಹೋಗ್ಬೇಕು.
ಯಾಕ್ಲ ಒಂದಿನ ಇರಕ್ಕಾಗುದಿಲ್ಲ? ಯಪ್ಪ ಬ್ಯಾಡ್ರಪ್ಪ, ರಾತ್ರಿ ಏನ್ ಹೊಕ್ಕಿರಿ? ಹೇಳಿದ್ನಲ್ಲಿ ಇಲ್ಲಿ ಮೊದ್ಲ ಏನೇನ್ ಆಕತತ್ ನಮ್ಮೂರಾಗ, ಯಾರು ಬಾಕಿಲ್ ತೆಗಿಯೋದಿಲ್ಲ, ಹೊರಕ್ ಹೋಗೋದಿಲ್ಲ, ಎಲ್ಲ ಬಚ್ಚಲ್ದಾಗ. ಈಗ ಹ್ಮ್, ಏನ್ ಮಾಡಕ್ಕಾಗಲ್ಲ, ಉಚ್ಚಿ ಒಯ್ಯೋದು ಬಚ್ಚಲ್ದಾಗ, ಹೇಳೋದು ಬಚ್ಚಲ್ದಾಗ ಆಗೈತಿ. ಈಗ ಮುಸುರಿ ಗಿಸುರಿ ಎಲ್ಲ ಸಂಜೆ ಮುಂದೆ ಆರು ಗಂಟೆ ಏನತ್ಲೆ ತಿಕ್ಕು ತೊಳೆದು ಏಳು ಊಟ ಮಾಡಿ ಮಕ್ಕೊಂಡ್ಬಿಡ್ತಾರೆ ಎಲ್ಲಾರು.
ಅತ್ತಿಯರ ಅವೆಲ್ಲ ಏನೋ ಒಂದ್ ಇರ್ತಾವ್ರಿ, ಸುಮ್ನ ಯಾವ್ದದಕ್ಕ ಯಾವ್ದದ ಲಿಂಕ್ ಮಾಡೋದ್ ಬೇಡ, ನಾ ಹೋಗ್ತೀವಿ ತೋರಿ. ಒಂದಿಟ್ ಚಾ ಒಂದ್ ಮಾಡ್ಬಿಡ್ರಿ ಸಾಕು.
ಅಯ್ಯ ಅದ್ ಹೆಂಗ ಆದಿತ್ತ ನೀನು? ಬೇಡವಾ, ಮರ್ರೇ ಬೇಡ ನೋಡವಾ, ಒಂದ್ಸರಿ ಅಂತರು ಗೊತ್ತಾ ಗೊತ್ತಿಲ್ದಂಗ ಹೋಗೈತಿ, ಬೇಡ. ಈಗ ಮತ್ತ ನಿಂದು ಕೂಸಿಂದು ಹೊಟ್ಟೆ ಕೂಸಿಟ್ಕೊಂಡು ಅಡ್ಡಾಡೋದು ಬೇಡ, ಹೇಳೋದ್ ಕೇಳು. ಆ, ಇವತ್ತಂತ್ರಿ ಯಾವ್ದ ಕಾರಣಕ್ಕೆ ಹೋಗೋದ್ ಬೇಡ. ಏ, ನೋಡ ರಮೇಶ, ಹೇಳಪ್ಪ ನಿನ್ ಹೆಂಡತಿಗೆ ನೀನೇ ಒಂದಿಟ್ಟು.
ನಾನೇನ ಇರ್ತೀನಿ ಅತ್ತಿಯರ, ಇದು ನನ್ ಗಂಡನ ಮನಿ, ನನ್ನ ಮನಿ ಇದು, ನಾನ್ ಧೈರ್ಯವಾಗೇ ಇರ್ತೀನಿ. ಪಾಪ ಬ್ಯಾರೆದಾರ ಎಲ್ಲಿ ಲೆಕ್ಕ ಹಾಕಿ ಅಡ್ಗಿ ಮಾಡಿ ಲೆಕ್ಕ ಹಾಕಿ ಕೆಲಸ ಮಾಡ್ತಾರ ಏನ? ಮೊದ್ಲ ನಂಗ ಡಾಕ್ಟರ್ ಹೇಳ್ಯಾರ್ರಿ, ಯಾಕಂದ್ರೆ ಈ ತರ ಆದ್ಮೇಲೆ ಫಸ್ಟ್ ಪ್ರೆಗ್ನೆನ್ಸಿ ಅಲ್ರಿ, ಅದಕ್ಕ ಒಂದ್ ಸ್ವಲ್ಪ ಬಹಳ ಹುಷಾರಾಗಿರಮ್ಮ, ಜಾಸ್ತಿ ಏನು ಕೆಲಸ ಮಾಡ್ಬೇಡ, ಆದಷ್ಟು ಬೆಡ್ ರೆಸ್ಟೇ ಮಾಡು ಅಂತ ಹೇಳ್ಯಾರ್ರಿ. ಮತ್ ಇವತ್ತಂದ್ರೂ ನಾನು ಬಂದ ಬಿಟ್ಟಿದ್ದೆ ಬೈಕ್ ಮೇಲೆ, ಬೇರೆ ದಾರಿ ಇಲ್ದ ಬೈಕ್ನಾಗ ವಾಪಸ್ ಹೋಗ್ತೀವ್ರಿ. ನೀವ್ ಹೇಳೋದು ಕರೆನರಿ, ಇಲ್ಲೇ ಉಳ್ಕೊಳ್ಳೋದು ಚಲೋ ಅಂತ ನನಗೂ ಅನ್ಸತ್ರಿ.
ಅಯ್ಯ ಉಳ್ಕರವ ಉಳ್ಕ, ನಿನ್ನ ಮನಿ, ನಾನೇನಲ್ಲ ಅನ್ಯ, ಉಳ್ಕ. ಏನು ಒಂದಿನದ ಅಡಿಗೆ ಮಾಡಿ ಹಾಕಿದ್ರೆ ಯಾರ್ದು ಏನು ಕೈ ಸವಿದಿಲ್ಲ. ಆಮೇಲೆ ಸಂಗೀತ ನೀ ಏನ್ ಹಂಗ ಅನ್ಕಣಲ್ಲ, ಸುಮ್ನಿರು.
ಅತ್ತಿಯರ ಅದನ್ನು ಹೇಳ್ರಿ, ಮೊನ್ನೆ ನಾವು ಬಂದ್ವಲ್ಲ ನಿಮ್ಮನ್ನ ಕರ್ಕೊಂಡು ಹೋಗಕ್ಕ ಸೈಟ್ ರಿಜಿಸ್ಟ್ರೇಷನ್ ಅಂತ ಹೇಳಿ, ಅವಾಗ ಬಂದಾಗ ಬೆಜ್ಜಾನ್ ತಗೊಂಬಂದ್ ಕೊಟ್ ತಗೊಂಬಂದ್ ಇಟ್ಟಿವಿ ಕಿರಾಣಿನ ಅಂತ ಹೇಳ್ರಿ, ನೀವ್ಯಾಕೆ ಸುಮ್ಮನದಿರಿ?
ಭಾಳ ಚಲೋ ಆತ್ ಬಿಡ್ರಿ ಅತ್ತಿಗೆಮ್ಮರ, ಭಾಳ ಚಲೋ ಆತು. ನಾವಂತೂ ಬರೋ ಮುಂದಾಗ ನಮಗ ಅದೆಲ್ಲ ಲಕ್ಷ್ಯ ಬರ್ಲಿಲ್ರಿ. ಕಿರಾಣಿ ನಾವು ತರ್ತಿದ್ವಿ, ನಾವ ತಂದು ನಾವ ಮಾಡ್ಕೊಂಡು ನಾವ ತಿಂದು ಹೋಗಿದ್ವಿ, ನಮಗ್ ಗೊತ್ತಾಗಿಲ್ ಬಿಡ್ರಿ.
ಈಗ ಏನ್ರಪ್ಪ ನೀವಿಬ್ರು ಗಂಡ ಹೆಂಡತಿ ಬಂದಿರೋದಕ್ಕೆ ಹಂಗ್ ಮಾತಾಡ್ಬೇಕಂತ ಬಂದಿರಿ, ಹೌದಿಲ್ಲ? ಅದೇನ ಅಂತಾರಲ್ಲ, ಬಿದ್ದಾಗ ಆಳ್ಗೊಂದು ಕಲ್ಲಂತ, ಹಂಗಾತು. ನಾವೇನ್ ಯಾರಿಗ ಅನ್ಯಾಯ ಮಾಡಿದ್ವೋ ಏನೋ. ಸಂಗೀತಕ್ಕ, ಯಾರಿಗ ಅನ್ಯಾಯ ಮಾಡಿದ್ದೇ ಇಲ್ಲ ಗೊತ್ತಿಲ್ಲ, ನೀನು ಮತ್ತೆ ಅತ್ತಿಯರು ನನಗಂಕರ ಅನ್ಯಾಯ ಮಾಡಿದ್ರಿ.
ಏ ನೀನೇನವಾ? ಆ ಯಾಕ ಜಗಳ ಸಿಕ್ಕಿಲ್ಲ ನಿನಗ? ನಾನು ಮ್ಯಾಗ ಬರ್ತೀಯಲ್ಲ ಇದ್ದಿದ್ ಹೇಳಿದ್ರ? ನೀನು ಬಸರಾಗಿದಿ ಅಂತಂದ್ ಹೇಳಕ್ ಬಂದಿಲ್ಲ ನೀನು. ನೀವೆಲ್ಲ ಅಂದಿದ್ರಲ್ಲ ಅಂತಂದ ಕೆತ್ತಿ ಕೆತ್ತಿ ಬಡಕ್ ಬಂದಿ ನಮಗ, ಗುಟ ಬಡಕ್ ಬಂದಿ ನಮಗ? ಆ ಎದಕ್ ಬಂದಿ ನೀನ್ ಇಲ್ಲಿಗೆ? ನೋಡ ಹೇಳ್ತೀನಿ ಗೀತಾ, ನಾನು ಅತ್ತಿ ನೀನು ಸೊಸಿ, ಬಾಯಿಗೆ ಲಗಾಮ್ ಹಾಕೊಂಡು ಮಾತಾಡು.
ಅತ್ತಿಯರ, ನೀವು ಬಾಗಿಗೆ ಲಗಾಮ್ ಹಾಕಿದ್ರಂದಿದ್ರ ನೀವು ಹೆಣ್ಣನ್ನೋದ್ ಮರ್ತು ಇನ್ನೊಂದ್ ಹೆಣ್ಣಿಗೆ ಅನ್ಯಾಯ ಮಾಡಕ್ ಹೊಂಟಿದ್ರಲ್ಲ, ಅವಾಗ ಅವಾಗ ಎಲ್ಲಿತ್ರಿ ನಮ್ದು ಅತ್ತಿ ಅಂತ ಬರ್ಲಿಲ್ಲ ಅಂದ್ರೆ ಅವಾಗ?
ನೋಡವ, ನಾನು ನನ್ನ ಮಗಂದು ಭವಿಷ್ಯ ಯೋಚನೆ ಮಾಡ್ದೆ, ನಿಂದು ಭವಿಷ್ಯ ಇತ್ತು ಹದಿಲ್ಲ ಅದ್ರಾಗ. ಈಗ ನೀನ್ ನಾಳೆ ನಿನ್ ಮಡಿಲಾಗು ಒಂದ್ ಕೂಸ ಆಡ್ಬೇಕು. ನಾನೇನಂದಿ ನಿನಗ? ಅನಬಾರ್ದೇನ್ರ ಅಂದೆ ನಾನ್ ನಿನಗ? ಇನ್ನೊಂದ್ ಮದುವೆ ಮಾಡವ ನೀನ ನಿನ್ನ ಗಂಡಗ್ ನಿಂತು ಆಕಿಗೇನ್ರ ಕೂಸ ಆತಂದ್ರ ಆ ಕೂಸ್ ದಯದಿಂದ ನಿನಗೊಂದ್ ಆಗ್ಬೋದು ಅಂದೆ. ಇದು ಲೋಕಾರೂಢಿ ಐತವಾ? ನೀನೇನು ನೋಡ, ಬಂದೀಯಾ ಚಂದಾಗ ಇರ್ತೀಯಾ ಇರು, ಇಲ್ಲ ಸುಮ್ಮನೆ ಹೋಗು.
ಹೌದವ್ವ ಗೀತಾ, ಏನಿದ ಸೈತನ ನೀ ಮಾಡಕತ್ತಿರೋದು? ಆ
ಏನ್ ಹೌದ್ರಿ ಮಾವರ? ಏನ್ ಹೌದ್ ಹೇಳ್ರಿ ನೀವು? ಅಲ್ರಿ ಮಾವರ, ನಾನ್ ನಿಮಗೆ ಎಷ್ಟು ನಿಮ್ ಕಾಲಿಗೆ ಅತ್ತಿಯರ ಕಾಲಿಗೆ ಬಿದ್ದು ಗೋಗರ್ದ್ನಲ್ರಿ, ಕೊನೆಗೆ ನನ್ ತಂಗಿಗೆ ಏನೇನ್ ಹೇಳಿ ತಲೆ ತುಂಬಿದ್ರೇನ? ನನ್ ತಂಗಿನ ನನಗ ಸೌದೆ ಕಟ್ಟಬೇಕಂತ ಹೋದ್ರಲ್ಲ ಇಬ್ರು ಗಂಡ ಹೆಂಡತಿ, ಆಮೇಲೆ ನಿಮ್ ದೊಡ್ಡ ಸೊಸಿ, ಯಾ ನ್ಯಾಯ ರೀ ಇದು? ಆ ನೋಡವ, ಇದ್ರಾಗ ನಾನಂತೂ ಇಲ್ಲ, ನಾನು ಲೋಕಾರೂಢಿಯಾಗಿ ಎಲ್ಲಾರು ಹೇಳ್ತಾರಂತ ಹೇಳ್ದೆ. ಏನ ನಿಂದು ನಿನ್ ಗಂಡನ ಭವಿಷ್ಯಕ್ಕೆ ನಾನು ಒಳ್ಳೇದಾಗ್ಲಿ ಅಂತ ಹೇಳಿನಿ, ಅದಕ್ಕ ನೀನು ನನ್ನ ಮೇಲೆ ಹರಿ ಹಾಯಕ್ ಬರ್ಬೇಡ ಹೇಳಿ ನೋಡ್. ನಾನು ಸಂಗೀತಕ್ಕ, ನಿಂದು ಎಷ್ಟೈತ ಅಷ್ಟ್ ನೋಡ್ಕೊಂಡ್ ಇದ್ದಿದ್ರ ನಾನು ಅಷ್ಟ್ರಾಗ ಇರ್ತಿದ್ದೆ. ನೀನ್ ಯಾವಾಗ ನನ್ ಸಂಸಾರಕ್ಕೆ ತಲಿ ಹಾಕಿದಲ್ಲ, ಮೂಗ್ ತೋರ್ಸಿದಲ್ಲ, ಅದಕ್ಕ ನಾನು ನಿಂತ್ಕೊಂಡು ಮಾತಾಡ್ಬೇಕಾಗೈತಿ ಈಗ. ಆಮೇಲೆ ಏನದು ಉಂಡಿ ನಾ ತಗೊಂತೀನಿ, ನಿನ್ನ ಮಗಳ ತಿಂದಾಳ ಉಂಡಿನ, ನಿನ್ನ ಮಗಳನ್ನ ಅದಕ್ಕೆ ಅತ್ತಿಯರು ಸಾಕ್ಷಿ ಇದ್ರು. ಹಿಂದ ಮುಂದೆ ಯೋಚನೆ ಮಾಡ್ಲಾರ್ದ ಒಂದು ಒಂದು ಕೊಂಡ ತಂದು ಉಂಡಿಗೆ ಅಷ್ಟಕ್ಕೊಂದು ಮಾತಾಡ್ದಲ್ ನೀನು, ನಿನಗದು ಸರಿ ಅನ್ಸುತ್ತ? ಆ ಅಯ್ಯ, ಹ್ಮ್ ಸಹಜವಾಗಿ ಕೇಳಿದ್ವಿ, ಯಾಕಂದ್ರ ಎಲ್ಲ ಬಂದಾಗಿತ್ ನಿಮ್ದು. ನಾ ನಾವು ಮತ್ತೆ ಚಂದಾಗ್ ದುಡಿಯಕತ್ತಿದ್ವಿ, ಮತ್ತೆ ದುಡಿಬೇಕಂದಾಗ ಯಾಕಂದ್ ಕೇಳ ರಮೇಶನ್ನ, ಹಿಂದ ಎಸ್ ಸರಿ ಎಲ್ಲಾನು ಲೆಕ್ಕ ಹಾಕ್ತಿದ್ದ, ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ಬೇಕು, ಒಂದ್ ಮಳ ಹೂ ತಗೊಂಡ್ರು ಲೆಕ್ಕ ಹಾಕಿಡ್ಬೇಕಿತ್ತು. ಹಂಗಿದ್ ರಮೇಶ ಕೇಳ್ಬೇಕಾರ ಇದ್ಲ ಇಲ್ಲ ಅಂತಂದ.
ಹೌದ್ರಿ ಅತ್ತಿಗೆಮ್ಮರ, ಲೆಕ್ಕ ಹಾಕ್ಬೇಕಾಗಿತ್ತು. ಯಾಕಂದ್ರ ನನಗ ಒಬ್ಬತ್ತಗ್ ಬರ ಸಂಬಳದಾಗನ ಇಡೀ ಮನಿ ತೂಗಿಸ್ಬೇಕಾಗಿತ್ತು. ನೀವೇನ್ ಕೆಲ್ಸ ಮಾಡ್ತಿದ್ರಿ, ಅಣ್ಣೇನ್ ಕೆಲ್ಸ ಮಾಡ್ತಿದ್ದ? ನಿಮ್ ಮಗಳದಿಂದ ಹಿಡಿದು ನಿಮ್ದು ಎಲ್ಲಾದು ಎ ಟು ಜೆಡ್ ನೋಡ್ಕೋತಿದ್ದಿದ್ದ ನಾನು. ಮನಿದು ಓಟು ನಾನ ನೋಡ್ಕೋತಿದ್ದೆ. ಪ್ರತಿಯೊಬ್ಬರಿಗೂ ಬಟ್ಟೆಯಿಂದ ಹಿಡಿದು ಎಲ್ಲಾರ್ಗು ಒಂದ್ ಹಬ್ಬಕ್ ಬಿಡ್ಲಾರ್ದಂಗ್ ತಗೊಂಡ್ಬರ್ತಿದ್ದೆ ನಾನು. ಮನಿದ್ ಏನೇ ಇದ್ರು ನಾನ ನೋಡ್ಕೋತಿದ್ನಲ್ಲ ನಾನ್. ಮತ್ತೆ ಲೆಕ್ಕ ಹಚ್ಚಿ ಇಡ್ ಇಡ್- ಇಡ್ರಿ ಅಂತ ಹೇಳಿದ್ರೆ ತಪ್ಪೇನೈತ್ರಿ? ಅದು ಬಳಿ ಮಾಡ ಮ- ಬಾಳೆ ಮಾಡ್ರ ಲಕ್ಷಣ ಇರ್ತ್ರಿ ಅತ್ಗೆ ಮರ.